ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ದಿನ ಕೂಡ ಬಿಡುವಿಲ್ಲದ ಒಂದು ಶೋಧ ಕಾರ್ಯ ಇಲ್ಲಿ ನಡೆದಿದೆ. ಇವತ್ತಿನ ಸಮಾಧಿ ಅಗೆಯುವಂಥ ಕಾರ್ಯಾಚರಣೆ ಇವತ್ತಿಗೆ ಅಂತ್ಯವಾಗಿದೆ. ಸುಮಾರು ಮೂರು ದಿನಗಳಿಂದಾನೂ ಕೂಡ ಎಡೆ ಬಿಡದೆ ಈ ಒಂದು ಕಾರ್ಯಾಚರಣೆ ಆಗ್ತಾ ಇದೆ. ಏನು ಕಾನೂನಿನ ಕಾಲಮಿತಿ ಇರುತ್ತೋ ಕಾಲಮಿತಿ ಒಳಗಡೆ ಒಂದು ದಿನದ ಶವ ಶೋಧ ಕಾರ್ಯವನ್ನು ಅಥವಾ ಅಸ್ಥಿಪಂಜರ ಶೋಧ ಕಾರ್ಯವನ್ನು ಅಥವಾ ಒಂದು ಕೊಲೆ ಹೂತು ಹಾಕಿರಲಾಗಿರ್ತಕ್ಕಂಥ ಹೆಣ ಅಂತ ಒಂದು ಮಾಹಿತಿ ಇದೆಯೋ ಅದಕ್ಕೆ ಸಂಬಂಧಪಟ್ಟಂತಹ ಶೋಧ ಕಾರ್ಯವನ್ನು ಕಾನೂನಿನ ಪರಿಮಿತಿ ಒಳಗಡೆ ಅನುಮತಿ ಪಡೆದುಕೊಂಡು ಎಸ್ ಐ ಟಿ ತಂಡ ಇಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಇದೀಗ ಇವತ್ತು ಇವತ್ತಿನ ಕಾರ್ಯಾಚರಣೆ ಅಂತ್ಯವಾಗುವುದರೊಂದಿಗೆ ಮಹತ್ವದ ಬೆಳವಣಿಗೆ ಕೂಡ ಆಯಿತು. ಇಲ್ಲಿವರೆಗೂ ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದ್ದು, ಡೆಬಿಟ್ ಕಾರ್ಡ್ ಸಿಕ್ಕಿದ್ದದ್ದು ಬಿಟ್ಟರೆ ಇನ್ಯಾವ ಮೇಜರ್ ಲೀಡ್ಗಳು ಕೂಡ ಸಿಕ್ಕಿರಲಿಲ್ಲ. ಆದರೆ ಇವತ್ತಿನ ಕಾರ್ಯಾಚರಣೆ ಇತ್ತಲ್ಲ, ಹೆಣ ಸಿಗುತ್ತೆ ಅಥವಾ ಅಸ್ಥಿಪಂಜರ ಸಿಗುತ್ತೆ ಸಿಗುತ್ತೆ ಅಂತ ಅಗಿತಾ ಇದ್ದಾಗ ಇದ್ದಕ್ಕಿದ್ದಂತೆ ಒಂದು ಅಸ್ಥಿಪಂಜರ ಅಲ್ಲಿ ಕಾಣಿಸಿಕೊಂಡಿದೆ. ಅಸ್ಥಿಪಂಜರದ ಹನ್ನೆರಡು ಮೂಳೆಗಳು, ಪ್ರಮುಖ ಮೂಳೆಗಳು, ತಲೆಬುರುಡೆಯ ಮೂಳೆಗಳೂ ಸೇರಿದಂತೆ ಇಲ್ಲಿ ಪತ್ತೆಯಾಗಿರೋದಿಲ್ಲಿ. ಕಳೇಬರ ಜೊತೆ ಜೊತೆಗೆ ಚಡ್ಡಿಯ ತುಂಡುಗಳು ಕೂಡ ಇಲ್ಲಿ ಸಿಕ್ಕಿವೆ. ರಬ್ಬರ್ ಎಲಾಸ್ಟಿಕ್ ಮೂಳೆಗಳನ್ನು ಅನಂತರದಲ್ಲಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಚಡ್ಡಿಗೆ ಬಟ್ಟೆಗೆ ಸಂಬಂಧಪಟ್ಟಂಥ ಎಲಾಸ್ಟಿಕ್ ಇರಲಿ, ರಬ್ಬರ್ ಇರಲಿ, ಅದನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಮೂಳೆಗಳನ್ನು ಕೂಡ S I T special investigation team ಸದಸ್ಯರಿದ್ದಾರಲ್ಲ, ಅವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹೆದ್ದಾರಿ ಪಕ್ಕದಲ್ಲೇ ಸಮಾಧಿಗಳು ಇರುವ ಹಿನ್ನೆಲೆಯಲ್ಲಿ ಬಿಗಿ ಭದ್ರತೆಯನ್ನು ಇಲ್ಲಿ ಕಲ್ಪಿಸಲಾಗಿದೆ. ಈ ಭಾಗದಲ್ಲಿ ಯಾರೆಲ್ಲ ಓಡಾಡ್ತಾ ಇದ್ದಾರೋ ಅವರು ಸಹಜ ಕುತೂಹಲಿಗಳಾಗಿ ಇಲ್ಲೇನೋ ಆಗ್ತಾ ಇದೆ, ತನಿಖೆ ನಡೆಸ್ತಾ ಇದ್ದಾರೆ, ಶೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಹಜವಾಗಿಯೇ ನಿಂತು ನಿಂತು ಅನೇಕರು ನೋಡ್ತಾ ಇದ್ದಾರೆ. ಇದರ ಮಧ್ಯೆ ಮೂರನೇ ದಿನದಲ್ಲಿ ಮಹತ್ವದ ಲೀಡಿದು. ಯಾವ ಅನಾಮಿಕ ದೂರುದಾರ ನಾನಿಲ್ಲಿ ಶವಗಳನ್ನು ಹೂತಿದ್ದೆ ಅಂತ ಹೇಳಿದ್ದನೋ ಆ ವ್ಯಕ್ತಿ ಕೊಟ್ಟಂಥ ಮಾಹಿತಿಯ ಮೇರೆಗೆ ಐದು ಗುಂಡಿಗಳನ್ನು ಅಗೆದಾಗಲೂ ಏನೂ ಸಿಕ್ಕಿರಲಿಲ್ಲ. ಒಂದು ಪ್ಯಾನ್ ಕಾರ್ಡ್, ಡೆಬಿಟ್ ಕಾರ್ಡನ್ನು ಬಿಟ್ಟುಬಿಟ್ಟು ಅದು ಗುಂಡಿ ನಂಬರ್ ಒಂದು ಅಲ್ಲಿ ಸಿಕ್ಕಿತ್ತು. ಉಳಿದಂತೆ ಇದು ಆರನೆಯ ಒಂದು ಗುಂಡಿ ಅಗದ್ರಲ್ಲ, ಅಗೆದಿದ್ದು ಆರನೆಯ ಗುಂಡಿ ಇವತ್ತಿಗೆ. ಅದರಲ್ಲಿ ಹನ್ನೆರಡು ಮೂಳೆಯ ಚೂರುಗಳು ಪ್ರಮುಖ ಸಾಕ್ಷ್ಯಗಳು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಆ ಸ್ಥಳಕ್ಕೆ ಬಿಗಿ ಭದ್ರತೆ, ಈಗ ಹೆದ್ದಾರಿ ಪಕ್ಕದಲ್ಲೇ ಇದೆಯಲ್ಲ, ಬಿಗಿ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿದೆ. ಯಾವ ಗುಂಡಿಯಲ್ಲಿ ಇವತ್ತು ಅಗೆದು ಮೂಳೆಗಳು ಸಿಕ್ಕಿದ್ದವೋ ಅದಕ್ಕೆ ಕೂಡ ತಗಡು ಒಂದಷ್ಟು ಶೀಟ್ಗಳನ್ನು ಹಾಕಿ ಅದಕ್ಕೆ ರಕ್ಷಣೆಯನ್ನು ಕೂಡ ಕೊಡಲಾಗ್ತಾ ಇದೆ, ಸಾಕ್ಷ್ಯನಾಶಗಳು ಆಗಬಾರದು ಮಳೆ ಕಾರಣದಿಂದ ಅಂತ. ಇವತ್ತು ಕೇಸ್ಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದು ಪಾಯಿಂಟ್ ಆರರ ಸಮಾಧಿ. ದೂರುದಾರ ತೋರಿಸಿದ್ದಂಥ ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕಿವೆ. ಕೇಸ್ಗೆ ಏನೂ ಸಿಗಲ್ಲ, ಇವು ನೂರೆಂಟು ಅಂತಾನೆ, ಐನೂರು ಹೆಣಗಳನ್ನು ಹೂತು ಬಿಟ್ಟಿದ್ದೀನಿ ಅಂತಾನೆ, ಸಾವಿರ ಅಂತಾನೆ, ಇವನಿಗೇನು ತಲೆ ಸರಿ ಇದೆಯಾ, ತಲೆ ತಲೆ ಸರಿ ಇಲ್ವಾ, ಈ ಥರ ಚರ್ಚೆಗಳೆಲ್ಲ ನಡೆಯುತ್ತಿರುವ ಮಧ್ಯೆನೇ ಅವನೇ ನಿಟ್ಟುಸಿರು ಬಿಡುವಂತೆ, ನಾನು ಇಷ್ಟು ಹೇಳಿದ್ದಕ್ಕೆ ಒಂದು ಕಡೆ ಆದರೂ ಸಿಕ್ತಲ್ಲಪ್ಪ, ನಾನು ಸುಳ್ಳು ಅಂತ ಅಂದ್ಕೊಳ್ತಾ ಇದ್ರೋ ಏನೋ ಎನ್ನುವ ರೀತಿಯಲ್ಲಿ ಇವತ್ತಲ್ಲಿ ಆರನೆಯ ಒಂದು ಪ್ರದೇಶವನ್ನು, ಆರನೇ ಪಾಯಿಂಟನ್ನು ಅಗೆದಾಗ ಅಲ್ಲಿ ಎಲುಬುಗಳು ಸಿಕ್ಕಿವೆ.
ಎಲುಬು ಸಿಕ್ಕ ತಕ್ಷಣ ಬರೀ ಎಲುಬನ್ನು ಪಿಕ್ ಮಾಡ್ಕೊಂಡು ಬಂದಿಲ್ಲ, ಅದನ್ನು ಎತ್ಕೊಂಡು ಬಂದಿಲ್ಲ. ಅಲ್ಲಿ ಎಲುಬು ಸಿಕ್ಕಿದಂತಹ ಸ್ಥಳದ ಮಣ್ಣನ್ನು ಕೂಡ ಒಂದಿಷ್ಟು ಬಿಡದೆ ಸಂರಕ್ಷಣೆ ಮಾಡಿ ಅದನ್ನು ಒಂದು ಲ್ಯಾಬ್ಗೆ, ಒಂದು ಎಫ್ ಎಸ್ ಎಲ್ಗೆ ಕಳುಹಿಸಲಿಕ್ಕೆ ಯಾವ ವ್ಯವಸ್ಥೆಯಲ್ಲಿ, ಪ್ಲಾಸ್ಟಿಕ್ ಕವರ, ಪ್ಲಾಸ್ಟಿಕ್ ಬಾಕ್ಸಾ, ಅದರ ಮೇಲೆ ಫಿಂಗರ್ ಪ್ರಿಂಟ್ಗಳು ಬೀಳದ ರೀತಿಯಲ್ಲಿ ಕೈಗವಸುಗಳನ್ನು ಹಾಕ್ಕೊಂಡು ಅದನ್ನು ಕಲೆಕ್ಟ್ ಮಾಡಿ ಕ- ಅದರಲ್ಲಿದ್ದಂಥ ಚೂರುಗಳನ್ನು ಬ್ರಷ್ಷಿಂದ ಅದನ್ನು ಆ ಕಡೆ ಸರಿಸಿ ಅದನ್ನು ಕಲೆಕ್ಟ್ ಮಾಡಿಕೊಂಡು ಏನು ಮಾಡಿದ್ದಾರೆ, ಸಂರಕ್ಷಿಸಿ ಅದನ್ನು ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ಮೂಳೆಯನ್ನು ಬಾಕ್ಸಲ್ಲಿ ಎಫ್ ಎಸ್ ಎಲ್ ತಜ್ಞರು ಸಂಗ್ರಹಿಸಿದ್ದಾರೆ. ಆರರ ಸಮಾಧಿ ಮಣ್ಣಿನ ಮಾದರಿಯು ಆಯಿತು, ಹನ್ನೆರಡು ಮೂಳೆ ಸಿಕ್ತು, ಇನ್ನೇನು ಇಲ್ವಾ? ಬೇರೆ ಮೂಳೆಗಳು ಕರಗಿರಬಹುದು, ಆ ಮಣ್ಣಲ್ಲಿ ಇನ್ನೇನೋ ರಾಸಾಯನಿಕ ಅಂಶಗಳು ಪತ್ತೆ ಆಗಬಹುದು, ವಿಷಪ್ರಾಶನದ ಅಂಶ ಸಿಗುತ್ತಾ ಅದರಲ್ಲಿ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ಕ್ಯಾಲ್ಶಿಯಂ ಅಂಶ ಸಿಗುತ್ತಾ ಆ ಇಡೀ ಭಾಗದಲ್ಲಿ? ಹೇರಳವಾಗಿ ಆ ಮಣ್ಣು ಪೂರ್ತಿ ಕರಗಿರುವ ಮೂಳೆಗಳು ಸಿಗದೇ ಇದ್ದಾಗ ಆ ಮೂಳೆಗಳು ಕರಗಿರುವ ಭಾಗದಲ್ಲಿ ಆ ಮಣ್ಣಲ್ಲಿ ಯಥೇಚ್ಛ ಕ್ಯಾಲ್ಶಿಯಂ ಅಂಶ ಏನಾದರೂ ಸಿಕ್ಕ ಪಕ್ಷದಲ್ಲಿ ಅಲ್ಲೇ ಒಂದು ಹೆಣದ ಸಮಾಧಿ ಆಗಿತ್ತು. ಕನ್ಕ್ಲೂಷನ್ ಅಟ್ಲೀಸ್ಟ್ ಬರಬಹುದು. ಯಾರದ್ದು ಏನು ಎತ್ತ ಮುಖಚರ್ಯೆ. ಈ ಇವತ್ತಿನ ಒಂದು ಡಿಜಿಟಲ್ ಕಾಲಘಟ್ಟದಲ್ಲಿ ಒಂದು ತಲೆ ಬುರುಡೆಯ ಮಾದರಿ ಸಿಕ್ಕಾಗ, ಈ ತಲೆ ಬುರುಡಿ ಬುರುಡೆ ಒಂದು ಸಿಕ್ಕರೂ ಸಾಕು, ಅಂದರೆ ಅಸ್ಥಿಪಂಜರದ ಮೂಳೆ ತಲೆ ಬುರುಡೆ ಸಿಕ್ಕರೂ ಸಾಕು, ಅದಕ್ಕೆ ಒಂದು ಮುಖದ ಶೇಪ್, ಆ ತಲೆ ಬುರುಡೆಯ ಶೇಪನ್ನು ಇಟ್ಕೊಂಡು ಅದಕ್ಕೊಂದು ಮುಖದ ರೂಪವನ್ನು ಕೊಡುವಷ್ಟು ತಂತ್ರಜ್ಞಾನ ಇವತ್ತಿಗೆ ಬೆಳೆದಿದೆ. ಇವತ್ತಿಗೆ ಅಲ್ಲ, ಸಾವಿರ ವರ್ಷಗಳ ಹಿಂದಿನ ಒಂದು ಬುರುಡೆ ಸಿಕ್ತು, ಯಾವುದೋ ಒಂದು ಮಾನವನ ಅವಶೇಷ ಸಿಕ್ತು, ಆದಿಮಾನವನ ಅವಶೇಷ ಸಿಕ್ತು ಅಂದ್ರೇ ಆ ಒಂದು ಬುರುಡೆ ಇಟ್ಕೊಂಡು ಇದು ಹೋಮೋಸೇಪಿಯನ್ಸ್ ಕಾಲಘಟ್ಟದ ಒಂದು ತಲೆಬುರುಡೆನ, ನಿಯಾಂಡರ್ತಾಲ್ ಕಾಲಘಟ್ಟದ ಆದಿಮಾನವನ ಅದನ್ನು ಡೆವಲಪ್ ಮಾಡ್ತಾರೆ ಇವತ್ತಿಗೆ. ಅದರ ಮೂತಿ ಹೇಗಿತ್ತು, ಕಣ್ಣು ಹೇಗಿತ್ತು, ಮೂಗೆಷ್ಟು ಒಳಗಡೆ ಹೋಗಿತ್ತು, ಹಣೆ ಎಷ್ಟು ಉಬ್ಬಿತ್ತು, ಯಾವ ಥರ ಈ ಮನುಷ್ಯ ಇದ್ದ, ಇದೆಲ್ಲ ರಚನೆ ಆಗುತ್ತಲ್ಲ, ಆ ತರಹದ ಒಂದು ಸಾಧ್ಯತೆಯನ್ನು ಕೂಡ ಇವತ್ತಿನ ಟೆಕ್ನಾಲಜಿಯಲ್ಲಿ ಅಲ್ಲಗಳೆಯುವಂತಿಲ್ಲ. ಆರನೇ ಸಮಾಧಿ ಮಣ್ಣಿನ ಮಾದರಿ ಎಫ್ ಎಸ್ ಎಲ್ಗೆ ರವಾನೆಯಾಗಿದೆ. ಅಸ್ಥಿಗಳನ್ನು ಬಯೋಸೇಫ್ ಎವಿಡೆನ್ಸ್ ಬ್ಯಾಗ್ನಲ್ಲಿ, ಬಯೋಸೇಫ್ ಎವಿಡೆನ್ಸ್ ಬ್ಯಾಗ್, ನೀವು ಅದನ್ನು ಯಾವ ಒಂದು ಅಸ್ಥಿ ಮೂಳೆ, ಒಂದು ಜೀವಿಯ ಅವಶೇಷ, ಜೀವಿಯ ಭಾಗ, ಆ ಭಾಗವನ್ನು ಬಯೋಸೇಫ್ ಸುರಕ್ಷಿತವಾಗಿರ್ತಕ್ಕಂತಹ ಸಾಕ್ಷ್ಯದ ಚೀಲ, ಎವಿಡೆನ್ಸ್ ಬ್ಯಾಗ್ ಇದರಲ್ಲಿ ಸಂಗ್ರಹ ಮಾಡಿಕೊಂಡಿದ್ದಾರೆ. ಪುತ್ತೂರು ಎ ಸಿ ಸಮ್ಮುಖದಲ್ಲಿ ನಡೆದಂತಹ ಮಹಜರು ಕಾರ್ಯ ಇದು. ಮಹಜರು ಏಕೆ ಮಾಡಲಾಗ್ತಾ ಇದೆ ಅಂತ ಹೇಳಿ ಲಿಖಿತವಾಗಿ ದಾಖಲು ಮಾಡಲಾಗುತ್ತೆ. ಇಲ್ಲಿ ಯಾಕೆ ನಾವು ಮಹಜರು ಮಾಡಬೇಕಾಯಿತು ಅಂತ ಹೇಳಿ ರಿಟರ್ನ್ ಫಾರ್ಮ್ಯಾಟಲ್ಲಿ ಅದನ್ನು ದಾಖಲು ಮಾಡ್ತಾರೆ. ಸಾಕ್ಷಿಗಳ ಸಮ್ಮುಖ, ಸಮಕ್ಷಮ, ಸ್ಥಳೀಯರ ಉಪಸ್ಥಿತಿಯಲ್ಲಿ ಮಹಜರನ್ನು ಮಾಡಲಾಗಿದೆ. ಎಷ್ಟು ಎಲುಬು, ಎಷ್ಟು ಬಟ್ಟೆಗಳು ಸಿಕ್ಕಿವೆ ಅಂತ ಹೇಳಿ ವಿವರವನ್ನು ದಾಖಲು ಮಾಡಲಾಗುತ್ತೆ. ಪ್ರತಿಯೊಂದನ್ನು ಫೋಟೋ, ವಿಡಿಯೋ ದಾಖಲೆ ಮಾಡಿ ಮಾಡಿದ್ದಾರೆ ಎಸ್ ಐ ಟಿ. ಸ್ಥಳದ ವಿವರಣೆ, ಎಷ್ಟು ಎಲುಬು ಅಂದರೆ ಈ ಸ್ಥಳ ಎಲ್ಲಿದೆಯಪ್ಪ, ನದಿಯಿಂದ ಎಷ್ಟು ಮೀಟ್ರ್ ದೂರ, ರಸ್ತೆಯಿಂದ ಎಷ್ಟು ಮೀಟ್ರ್ ದೂರ, ಅಥವಾ ಈ ಕಾಡಿನ ಒಂದು ಮ್ಯಾಪ್ ಅಂತ ಕನ್ಸಿಡರ್ ಮಾಡಿದ್ರೆ ಕಾಡಿನ ಯಾವ ಭಾಗದಲ್ಲಿ ಇದರ ಲೊಕೇಶನ್ ಸಿಗುತ್ತೆ, ಮೆಟ್ಟಿಲುಗಳಿಂದ ಎಷ್ಟು ದೂರ, ಎಷ್ಟಡಿ ಅಗಲ, ಎಷ್ಟಡಿ ಆಳ, ಇದೆಲ್ಲ ವಿಚಾರಗಳಿರ್ತಾವಲ್ಲ, ಅವೆಲ್ಲವನ್ನು ಕೂಡ ದಾಖಲು.